Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಹೋದ. ಇವನು ಇಷ್ಟು ರಿಕ್ವೆಸ್ಟ್ ಮಾಡಿದ್ದಲ್ಲ ಅಂತೇಳ್ಬಿಟ್ಟು ನಾನೇನೋ ಬೇರೆ ಕೆಲಸಕ್ಕೆ DK ಅವ್ರನ್ನ ನಾವು ಮಾಮೂಲಿಯಾಗಿ ಭೇಟಿ ಮಾಡ್ತೀವಿ. 11 ಗಂಟೆಗೆ ಹೋದೆ, DK ಅವ್ರನ್ನ ಭೇಟಿ ಮಾಡಿದೆ. DK ಅವರು ಯಾರ್ಯಾರು ಇದ್ದರು, ಅವ್ರನ್ನೆಲ್ಲ ಕಳಿಸಿ, ಅವರು ಇದ್ದರು, ಯಾರ್ಯಾರೋ ಒಂದು 5-6 ಜನ ಕೂತಿದ್ರು. ಕೂತು ಮಾತಾಡೋ ಸಂದರ್ಭದಲ್ಲಿ ನಾನು DK ಅವ್ರಿಗೆ, ಆ DK ಇವರು ನಮ್ಮ ಹಾಸನದ ದೇವರಾಜೇಗೌಡ ನಿಮ್ಮನ್ನೇನೋ ಭೇಟಿ ಮಾಡಬೇಕಂತೆ, ಮಾತಾಡಬೇಕಂತೆ, ಭೇಟಿ ಮಾಡಬೇಕು, ಬೆಳಗಿಂದ ನನ್ನ ಹತ್ರ ಬಂದು ಗ್ವಾಗರಿತಾವನೆ ಅಂದೆ. ಏ ಅವ್ನು ಬಿಡ್ರಿ, ಅವ್ನ್ಯಾಕೆ ಮಾತಾಡಬೇಕು ನಾನು ಅಂತ ಇದೇ ಭಾಷೆಯಲ್ಲಿ ಹೇಳಿದರು. ನಾನೇ ಜಬಾಯಿಸಿದೆ, ನೀವು ಉಪಮುಖ್ಯಮಂತ್ರಿಗಳು ಸ್ವಾಮಿ, ನೀವು ನಿಜ ಸುಸ್ತಾಗಿ ಬಂದಿದ್ದೀರಿ, ಭೇಟಿ ಮಾಡೋಕ್ಕಾಗಲ್ಲ ಅಂದರೆ ಪ್ರಜೆಗಳು ಯಾರು ಕೇಳಿದ್ರೆ ಮಾತಾಡ್ಬೇಕಾಯ್ತದೆ ನೀವು ಅಂತ ನಾನೇ ಒತ್ತಡ ಮಾಡಿದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's #1 stabilizer.
ಆಯಿತು ಕರ್ಸಪ್ಪ ಅಂದರು. ಆಗ ನಾನು ದೇವರಾಜೇಗೌಡನಿಗೆ ನನ್ನ PAಗೆ ಹೇಳಿದೆ, ದೇವರಾಜೇಗೌಡನ ತಗೋ ಅಂತ. ದೇವರಾಜೇಗೌಡನ ಫೋನ್ ತಗೊಂಡ್ರು ನಮ್ಮ PA. Phone ತಗೊಂಡಾಗ ಫೋನ್ ತಗೊಂಡು ದೇವರಾಜೇಗೌಡರಿಗೆ ನನಗೆ ಕನೆಕ್ಷನ್ ಕೊಟ್ಟರು. ನಾನು ದೇವರಾಜೇಗೌಡ ಮಾತಾಡೋದು, ನಾನು DK ಅವ್ರು ಮಲ್ಲಿದ್ದೀನಿ, ನೀನು DK ಅವ್ರು ನೋಡಬೇಕು ಅಂತ ಇದ್ದೆಲ್ಲ ಬರ್ತೀಯಾ ಅಂದೆ. ಅಯ್ಯೋ ಈಗ ಇಷ್ಟೊತ್ತಿಲ್ಲ ಅಣ್ಣ ಅಂದ. ಆಗ ಅವನು ನೀನು ಎಲ್ಲಿದ್ದೀಯಾ ಅಂದೆ ನಾನು. ಅವನೇ ನನಗೆ 2 ಮನೆ ಅಣ್ಣ ಬೆಂಗಳೂರಲ್ಲಿ ಅಂದ. ಯಾವ ಮಲ್ಲಿದ್ದೀಯಾ ಅಂದೆ. ಒಂದು ಇದೆಲ್ಲೋ ಇದರಲ್ಲಿ ಹೆಬ್ಬಾಳ್ ಫ್ಲೈಓವರ್ ಹತ್ರ ಒಂದು, ಇನ್ನೊಂದು ಹೊಸಕೋಟೆ ಹತ್ರ ಇದ್ದೀನಿ ಅಂತಕ್ಕಂಥ ಮಾತು ಹೇಳಿದ. ಇಷ್ಟು ಹೇಳಿದ ಮೇಲೆ ಅಲ್ಲಿಂದ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಅಂದರೆ 1.5-2 ಗಂಟೆ ಮೇಲೆ ಆಗ್ಬಿಡುತ್ತಣ್ಣ ಅಂದ. ಆಯ್ತು ಫೋನ್ನಲ್ಲೇ ಮಾತಾಡ್ತೀಯ ಅಂತ ನಾನೇ ಕೇಳಿದೆ. DK ಅವ್ರಿಗೆ ನಾನೇ ನನ್ನ ಫೋನ್, ನಾನು ಮಾತಾಡಿದ ಫೋನ್ನೇ ಕೊಟ್ಟೆ DK ಅವ್ರಿಗೆ. ಅವರು ದೇವರಾಜೇಗೌಡರು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾವುದೋ ಇನ್ನೊಂದು ಫೋನಲ್ಲಿದ್ದು, ಅದಾದಮೇಲೆ ನಾನು ಫೋನ್ ಕೊಟ್ಟೆ. ಏನು ದೇವರಾಜೇಗೌಡ, ಏನು ಸಮಾಚಾರ, ಚೆನ್ನಾಗಿದ್ದೀಯಪ್ಪ, ಭಾಳ ಏನು ನಿನ್ನ ಹೋರಾಟ ಹೆಂಗೆ ನಡೀತಾ ಇದೆ ಅಂದರು. ಅವನೇನೇನೋ ಹೇಳ್ದೆ, ಈ ಇದಕ್ಕೆ ಯಾವುದು ನಮ್ಮ SIT ಮಾಡಿದಾರಲ್ಲ ಅದ್ರ ಬಗ್ಗೆ ಏನೋ 2 ನಿಮಿಷ 1 ನಿಮಿಷ ಹೇಳಿದ. ಅದಾದಮೇಲೆ ನನ್ನ ಹತ್ರ ಏನೇನೋ ಇದೆ ಅಂತ ಏನೋ ಹೇಳಿದ. ನಿನ್ನ ಹತ್ರ ಏನಿದೆ ಅದೆಲ್ಲ SIT ಮಾಡಿದ್ದೀವಿ, ತಗೊಂಡೋಗಿ SIT ಕೊಡಪ್ಪ ಅಂತ ಹೇಳ್ಬಿಟ್ರು. ಅಷ್ಟು ಹೇಳಿ ಫೋನ್ ನನ್ನ ಕೈಗೆ ಕೊಟ್ಟರು. ಅಷ್ಟು ಬಿಟ್ಟರೆ ಇನ್ನೇನೂ ಮಾತಾಡಲಿಲ್ಲ ಅವನು. ಅಲ್ಲಿಗೆ ಮಾತಾಡಿದ್ದು ಕಟ್ ಮಾಡಿಬಿಟ್ಟು ಈ ಅವತಾರ ಆಡ್ತಾಯಿದ್ದಾನೆ. ಒಂದು ಇದರಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನನ್ನ ಆದಾಗಲಿ ಈ ವಿಚಾರದಲ್ಲಿ, ಈ ನಾನು DK ಅವ್ರನ್ನ ಪರಿಚಯ ಮಾಡಿದಂಥ ವಿಚಾರದಲ್ಲಿ ಈ ಪೆನ್ಡ್ರೈವ್ಗೂ ನಮಗೂ ಸಂಬಂಧ ಇಲ್ಲ. ನಾನು ಇವತ್ತು ಒತ್ತಾಯ ಮಾಡ್ತೀನಿ. ನಿನ್ನೆ ನಾವು ಕಾರ್ತಿಕ್ ಗೌಡನ ಸ್ಟೇಟ್ಮೆಂಟನ್ನು ಸಂಪೂರ್ಣವಾಗಿ ನೀವು ನಾವೆಲ್ಲ ಗಮನಿಸಿದ್ದೀವಿ. ಇಲ್ಲಿ ಈ ಪೆನ್ಡ್ರೈವ್ನ ಹಿಂದೆ ನಮಗೂ ಪೆನ್ಡ್ರೈವ್ಗೂ ಯಾರಿಗೂ ಈ ರಾಜ್ಯಕ್ಕೆ ಸಂಬಂಧ ಇಲ್ಲ. ಸಂಬಂಧ ಇರೋದು ಯಾರು ಮಾಡಿದ್ದಾರೆ, ಇದನ್ನು ಯಾರು ಮೆತ್ತಗೆ ಪ್ಲ್ಯಾನ್ ಮಾಡಿ ಬಿಟ್ಟಿದ್ದಾರೆ ಅನ್ನೋದು ಒಂದೇ ಬಂದಿರತಕ್ಕಂಥದ್ದು ಆತಂಕ. ಈಗ Karthik Gowda ಹೇಳೋ ಪ್ರಕಾರ ನಾನು ಪೆನ್ಡ್ರೈವನ್ನು ನನ್ನ ಹತ್ರ ಇರೋ ಎಲ್ಲ ಅಶ್ಲೀಲ ಚಿತ್ರಗಳನ್ನು ಅವನಿಗೆ ಬಿಡುಗಡೆ ಮಾಡಲಿಲ್ಲ. ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಅಂತೇಳಿ ಒಂದು ಮೆಮೊರಿ ಚಿಪ್ಪನ್ನು ಮಾಡಿಕೊಟ್ಟಿದ್ದೀನಿ. ಆ ಮೆಮೊರಿ ಚಿಪ್ಪಲ್ಲಿ ಯಾವಿದ್ವು ಅವೇ ಇವೆಲ್ಲ ಬಿಡುಗಡೆ ಆಗಿರೋದು ಅಂತಕ್ಕಂಥದ್ದನ್ನು ನಿನ್ನೆ ಕಾರ್ತಿಕ್ ಗೌಡ ಹೇಳಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.